ಎಲ್ಲರಿಗೂ ನಮಸ್ಕಾರ, ನಾನು ಅಶೋಕ್. ಐಹೊಳೆ ಆವರಣದಲ್ಲಿರುವ ಐದಾರು ದೇವಾಲಯಗಳನ್ನು ತೋರಿಸುತ್ತೇನೆ. ಅದರ ಜೊತೆಗೆ ಮೊದಲಿಗೆ ಇಲ್ಲಿ ಮ್ಯೂಸಿಯಂ ಇದೆ. ಆ ಮ್ಯೂಸಿಯಂ ಸಹ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಇದೇ ನೋಡಿ ಐಹೊಳೆ ಆವರಣದಲ್ಲಿರುವ ಮ್ಯೂಸಿಯಮ್ಮು. ಇಲ್ಲಿ ಐಹೊಳೆಯಲ್ಲಿ ಅಂದಿನ ಕಾಲದಲ್ಲಿ ಯಾವ ಯಾವ ವಿಗ್ರಹಗಳನ್ನು ಕೆತ್ತಿದ್ದರೋ ಅವೆಲ್ಲ ವಿಗ್ರಹಗಳನ್ನು ಸಹ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಅದರ ಜೊತೆಗೆ ಅಂದಿನ ಕಾಲದಲ್ಲಿ ದೇವನು ದೇವತೆಗಳನ್ನು ಸಹ ಯಾವ ರೀತಿ ಇದ್ರು ಅದನ್ನು ಪರಿಕಲ್ಪನೆ ಮಾಡಿಕೊಂಡು ವಿಗ್ರಹಗಳನ್ನು ಕೆತ್ತಿದ್ದಾರೆ, ಅವನು ಸಹ ಪ್ರದರ್ಶನಕ್ಕೆ ತೋರಿಸಲಾಗಿದೆ. ಅದರ ಜೊತೆಗೆ ಐಹೊಳೆ ಯಾವ ರೀತಿ ಇತ್ತು ಅಂದಿನ ಕಾಲದಲ್ಲಿ ಅದನ್ನು ಸಹ ಚಿತ್ರಕಲೆಯ ರೂಪದಲ್ಲಿ ಬಿಡಿಸಿ ತೋರಿಸಿದ್ದಾರೆ. ಸ್ನೇಹಿತರೆ, ನೀವೇನಾದರೂ ಹೋದಾಗ ಈ ಸ್ಥಳವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಬಹಳ ಚೆನ್ನಾಗಿದೆ, ಅದ್ಭುತವಾಗಿದೆ. ಇದಕ್ಕೆ ಐದು ರೂಪಾಯಿ ಟಿಕೆಟ್ ತೆಗೆದುಕೊಳ್ಳುತ್ತಾರೆ ಅಷ್ಟೇ, ಒಳಗಡೆ ಹೋಗಲು, ವೀಕ್ಷಣೆ ಮಾಡಲು. ಅದರ ಜೊತೆಗೆ ಅಂದಿನ ಕಾಲದಲ್ಲಿ ನೃತ್ಯ, ಸಂಗೀತ, ಎಣ್ಣೆ ಎಷ್ಟು ಮಹತ್ವ ಕೊಡುತ್ತಿದ್ದರು, ಸಾಮಾಜಿಕ ಕಳಕಳಿ ಎಷ್ಟಿತ್ತು ಎಲ್ಲವನ್ನೂ ಸಹ ಚಿತ್ರದ ರೂಪದಲ್ಲಿ ಕೆತ್ತಿದ್ದಾರೆ. ಅವುಗಳನ್ನೆಲ್ಲ ಸಹ ಹುಡುಕಿ ಪ್ರದರ್ಶನಕ್ಕೆ ಇಡಲಾಗಿದೆ ಸ್ನೇಹಿತರಿಲ್ಲಿ. ಸೂರ್ಯನಾರಾಯಣ ದೇವಾಲಯದ ಹೊರೆ ಗೋಡೆ ನೋಡಿ, ಹೊರಗಡೆ ಇರುವ ಗೋಡೆ ಯಾವ ರೀತಿ ಇಟ್ಟಿದ್ದಾರೆ. ಇಲ್ಲಿ ಐದಾರು ದೇವಾಲಯಗಳನ್ನು ಒಂದೇ ತವ ನಿರ್ಮಿಸಿದ್ದಾರೆ. ಸ್ನೇಹಿತರೆ, ಇದು ಲಡಕ್ಕನ ದೇವಾಲಯ. ನೀವೇನ್ ನೋಡ್ತಾ ಇದ್ದೀರಿ, ಇದು ಲಡಕ್ಕನ ದೇವಾಲಯ. ಇದನ್ನು ಸಹ ಅದ್ಭುತವಾಗಿ ನಿರ್ಮಿಸಿದ್ದಾರೆ. ಇದು ಸಹ ಐಹೊಳೆ ಆವರಣದ ಒಳಗಡೆ ಇರೋದು. ಸ್ನೇಹಿತರೆ, ಇದು ಸಹ ಗೌಡರ ಗುಡಿ. ಇದನ್ನು ಸಹ ಇಲ್ಲಿ ನಿರ್ಮಿಸಿದ್ದಾರೆ. ಇದರ ವಿಶೇಷತೆ ಏನೆಂದರೆ ಎಲ್ಲವೂ ಹೈಟಲ್ಲಿ ನಿರ್ಮಿಸಿದ್ದಾರೆ. ಇದು ಕೊಳದ ಕೆಳಗಡೆಗೆ ಸುತ್ತ ಕೊಳ ನಿರ್ಮಿಸಿದ್ದಾರೆ. ಕೆಳಗಡೆಗೆ ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಕೊಳದ ರೂಪದಲ್ಲಿ ಸುತ್ತ ಒಳಗಡೆಗೆ ನೀರು ಸುತ್ತ ನೀರು ಬಿಟ್ಟಾಗ ಮಾತ್ರ ಕೊಳ ರೂಪದಾಗ ಇರುತ್ತಿದೆ. ಅಂದಿನ ಕಾಲದಲ್ಲಿ ನೋಡ್ರಿ ಯಾವ ರೀತಿ ಕೊಳ ರೂಪದಲ್ಲೂ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಇದು ಅಂದಿನ ಕಾಲದ ಇದು ಏನಂತಾರೆ ಕಲ್ಯಾಣಿ ಅಂತಾರಲ್ಲ, ದೇವಸ್ಥಾನಗಳಿಗೆ ಪೂಜೆಗೆ ನೀರನ್ನು ಉಪಯೋಗಿಸುತ್ತಿದ್ದಾರಲ್ಲ, ಇದು ಆ ಕಲ್ಯಾಣಿ ನೋಡ್ರಿ, ಎಲ್ಲ ಪಾಚಿ ಕಟ್ಟಿದೆ. ಸ್ನೇಹಿತರೆ, ಇದು ಸಹ ಚಕ್ರ ಗುಡಿ ಅಂತ ಇದನ್ನು ಸಹ ಇಲ್ಲಿ ಕಟ್ಟಿದ್ದಾರೆ. ಇಲ್ಲಿ ಒಟ್ಟು ಒಂದು ಎಂಟರಿಂದ ಹತ್ತು ದೇವಾಲಯಗಳನ್ನು ನಿರ್ಮಿಸಿದ್ದಾರೆ ಒಂದೇ ಸ್ಥಳದಲ್ಲಿ. ಒಳಗಡೆ ನೋಡ್ರಿ, ಶಿವನ ಲಿಂಗವೂ ಇದೆ ಅಷ್ಟೇ, ಇನ್ನೇನೂ ಇಲ್ಲ. ಕೆತ್ತನೆ ಸಹ ಅದ್ಭುತವಾಗಿದೆ. ಕಂಬಗಳಿಂದ ನಿರ್ಮಿಸಲಾಗಿದೆ ಈ ದೇವಾಲಯವನ್ನು, ದುಂಡಾಕಾರದ ಕಂಬಗಳು.
ಈ ದೇವಾಲಯದ ವಿಶೇಷತೆ ಏನೆಂದರೆ ಹೊರ ಗೋಡೆಯಲ್ಲಿ ಕಿಟಕಿ ರೂಪದಲ್ಲಿ ಕಿಟಕಿಗಳನ್ನು ನಿರ್ಮಿಸಿದ್ದಾರೆ. ಹಾಗೆ ಈ ದೇವಾಲಯದ ಹೊರಗೋಡೆಯಲ್ಲಿ ರೌಂಡಾಕಾರದ ಕಿಟಕಿಗಳನ್ನು ಸಹ ನಿರ್ಮಿಸಿದ್ದಾರೆ. ಅದರಲ್ಲಿ ಹೆಣ್ಣಿನ ಚಿತ್ರಗಳನ್ನು ಸಹ ಕೆತ್ತಿದ್ದಾರೆ ನೋಡ್ರಿ. ಇದು ಬಡಿಗೆರ ಗುಡಿ ಒಂಬತ್ತು ಮತ್ತು ಹತ್ತನೇ ಶತಮಾನದ ಅವಧಿಯಲ್ಲಿ ನಿರ್ಮಿಸಲಾಗಿದೆ.
ಮೂಲ ಗರ್ಭಗುಡಿ, ಅಂತರಾಳ, ಸಭಾ ಮಂಟಪ. ಒಂದ್ ಬಿಲ್ಡಿಂಗ್ ಕಟ್ಸ್ಬೇಕಾದ್ರೆ ಯಾವ ತರ ನಾವು ಕಿಚನ್ ರೂಮು, ಬೆಡ್ ರೂಮು ಎಂತೆಲ್ಲ ಮಾಡ್ತೀವಿ, ಆ ತರ ಸೆಪರೇಟ್ ಸೆಪರೇಟ್ ರೂಮ್ಸ್ ಮಾಡ್ತಾರೆ. ಒಂದಂತ ಮೂಲ ಗರ್ಭಗುಡಿ, ಅಂತರಾಳ, ಸಭಾ ಮಂಟಪ. ಲೈಕ್ the Brahma Vishnu Maheshwara, Trikoteshwara, ಸೃಷ್ಟಿ ಸ್ಥಿತಿ ಲಯ ಅಂತ. ಅದೇ ನಾವು ಇಂಗ್ಲಿಷ್ ಜಿ ಓ ಡಿ ಗಾಡ್ ಅಂತೀವಿ sir. G for generator ಅಂದ್ರೆ Brahma, O for operator Vishnu, D for destroyer ಅಂತ ನಾವು ಹೇಳಿದ್ದು. ಬಟ್ ಜಿ ವರ್ಕ್ ದೇವ್ ಸರ್. ಮೂರು ಐಟಮ್ ಆಮೇಲೆ ಮ್ಯೂಸಿಯಂ ಅಲ್ಲಿ ನೋಡ್ಕೋಬಹುದು ಸರ್. ಬಟ್ ಇದು ಸಭಾ ಮಂಟಪ ಡ್ಯಾನ್ಸಿಂಗ್ ಹಾಲ್ ಅಂತ ಹೇಳ್ತಾರೆ. The four pillars is very beautiful sir. That no machines cutting ಇಲ್ಲ, ಸ್ಟೋನ್ ಕಟಿಂಗ್ ಇಲ್ಲ, just like the bangles design ಅಂತ ನೋಡ್ತೀವಿ ಸರ್. ಮೇಲೆ ಒಂದೇ ಕೈ nine flowers. One star sir. I was one of the school of architecture. The architect student ಹೋಗ ಫಸ್ಟ್ ಐ sir. Maharashtra, Calcutta, Chennai, Bengaluru, Mysuru, the same same architectures ಅದೆಲ್ಲ. ಹಂಪಿ ಬೇಲೂರು ಲಾಸ್ಟ್ ವಿಸಿಟ್ ಕೊಡ್ತಾರೆ. ನೀವು ಬೇಲೂರು ಹಂಪಿ ನೋಡಿರ್ಬೋದು, Chennakeshava temple, same pillar design sir. But that stone is very beautiful, strong. Is a sand stone. ಅದು ಶೈನಿಂಗ್ ಬರ್ತದೆ ಸರ್, ಇದು ಶೈನಿಂಗ್ ಬರಲ್ಲ. This sand stone is very beautiful. But.